ಮಕ್ಕಳೇ, ಇಲ್ಲಿ ಕಾಣಿಸ್ತಿರುವಂತ ಪ್ರಾಣಿಗಳು ಯಾವ್ಯಾವ ಅಂತ ಹೇಳ್ರಿ. Very good. ಈ ನರಿ ಮತ್ತು ಕರಡಿಯ ಒಂದು ಚಿಕ್ಕ ಕಥೆಯನ್ನ ನಾನು ನಿಮ್ಗೆ ಹೇಳ್ತೀನಿ. ನರಿ ಮತ್ತು ಕರಡಿ ಎರಡೂ ತುಂಬಾ ಒಳ್ಳೆಯ ಸ್ನೇಹಿತರಾಗಿದ್ವು. ಆದರೆ ನರಿಯು ತನ್ನ ಜಾಣತನದಿಂದ ಎಲ್ಲರಿಗೂ ಮೋಸ ಮಾಡ್ತಿತ್ತು. ಹಾಗೆಯೇ ತನ್ನ ಗೆಳೆಯ ಕರಡಿಗೂ ಮೋಸ ಮಾಡಿತು. ಅದು ಹೇಗೆ ನೋಡಿ. ಒಂದ್ಸಲ ಕರಡಿ ಅಣ್ಣನ ಹತ್ರ ಬಂದು ಈ ನರಿಯನ್ನ ನಾವಿಬ್ರು ಸೇರಿ ಬೇಸಾಯ ಮಾಡೋಣವೇ ಅಂತ ಕೇಳ್ತು. ಆಗ ಕರಡಿಯನ್ನ ಒಪ್ಕೊಂಡಿತು. ಆ ತಕ್ಷಣವೇ ಜಾಣ ನರಿ ಭೂಮಿಯ ಮೇಲಿನ ಭಾಗ ನನಗೆ, ಭೂಮಿಯ ಒಳಗೆ ಬೆಳೆದಂಥ ಭಾಗ ನಿನಗೆ ಎಂದು ಕರಾರು ಹಾಕಿತು. ಆ ತಕ್ಷಣವೇ ಜಾಣ ನರಿಯು ಭೂಮಿಯ ಮೇಲೆ ಬೆಳೆದ ಬೆಳೆಯ ಭಾಗ ನನಗೆ, ಭೂಮಿಯ ಒಳಗೆ ಬೆಳೆದ ಬೆಳೆಯ ಭಾಗ ನಿನಗೆ ಎಂದು ಕರಾರು ಹಾಕಿತು. ಇಬ್ಬರು ಸೇರಿ ಸೌತೆಕಾಯಿಯನ್ನ ಬೆಳೆದರು. ನೋಡಿ, ಇಬ್ರು ಸೇರಿ ಈ ಸೌತೆಕಾಯಿಯನ್ನ ಬೆಳೀತಾರೆ. ಈ ಸೌತೆಕಾಯಿ ನೋಡ್ರಿ, ಸೌತೆಕಾಯಿಗಳು ಎಲ್ಲಿ ಬೆಳೆದಿರ್ತವೆ? ಭೂಮಿಯ ಮೇಲೆ. ಈಗ ಆ ಕರಾರು ಪ್ರಕಾರ ಎಲ್ಲಾ ಸೌತೆಕಾಯಿಗಳು ಈ ನರಿಯ ಪಾಲಾದವು. ಭೂಮಿಯ ಮೇಲೆ ಬೆಳೆದಂತ ಎಲ್ಲಾ ಸೌತೆಕಾಯಿಗಳು ನರಿಯ ಪಾಲಾದವು. ಆದರೆ ಭೂಮಿಯ ಒಳಗೆ ಕೆಳಗೆ ಬೆಳೆದಂತ ನೋಡಿ, ಪಾಪ ಈ ಕರಡಿಯ ಪಾಲಿಗೆ ಕೇವಲ ಏನ್ ಬಂದ್ವು? ಭೂಮಿಯ ಕೆಳಗಿರುವಂತ ಬೇರುಗಳು ಮಾತ್ರ. ಕರಡಿಯು ಬಹಳ ಬೇಸರಗೊಂಡಿತು. ಆದರೂ ಸ್ನೇಹಿತ ಅಂತ ಸುಮ್ಮನೆ ಇತ್ತು. ಮತ್ತೆ ಒಂದು ವರ್ಷದ ನಂತರ ಈ ನರಿ ಕರಡಿ ಹತ್ರ ಬಂದು ಕರಡಿಯನ್ನ ಮತ್ತೆ ಬೇಸಾಯ ಮಾಡೋಣವೇ ಎಂದಿತು. ಆಗ ಆ ಕರಡಿಯನ್ನ ಮತ್ತೆ ಒಪ್ಕೊಂಡಿತ್ತು. ಆದರೆ ಈ ಬಾರಿ ಭೂಮಿಯ ಮೇಲಿನ ಭಾಗ ನನಗೆ ಬೇಕು ಎಂದು ಕರಡಿ ಹೇಳಿತು. ಜಾಣ ನರಿ ಹಾಗೆಯೇ ಆಗಲಿ, ನಿನ್ನಿಚ್ಛೆಯಂತೆಯೇ ಆಗಲಿ ಎಂದು ಜಾಣತನದಿಂದ ಗೆಣಸು ಬೆಳೆಯೋಣ ಎಂದಿತು. ನರಿಯ ಮೋಸ ತಿಳಿಯದೆ.
ಕರಡಿಯು ಒಪ್ಪಿಕೊಂಡಿತು. ಭೂಮಿಯ ಒಳಗೆ ಬೆಳೆದ ಗೆಣಸುಗಳೆಲ್ಲ ಈಗ ಮತ್ತೆ ನೋಡಿ, ಭೂಮಿಯ ಒಳಗೆ ಅಂದ್ರೆ ಎಲ್ಲ ಗೆಣಸುಗಳು ನರಿಯ ಪಾಲಾದವು. ಮತ್ತೆ ಈ ಕರಡಿಗೆ ಕೇವಲ ಭೂಮಿಯ ಮೇಲಿರ್ತಕ್ಕಂಥ ಬಳ್ಳಿಗಳು ಮಾತ್ರ ಉಳಿದವು. ನರಿಯ ಮೋಸಗಾರಿಕೆ ತಿಳಿದ ಕರಡಿಯು ಇದರ ಸಹವಾಸವೇ ಬೇಡ ಎಂದು ಸಪ್ಪೆ ಮುಖ ಹಾಕಿಕೊಂಡು ಹೊರಟು ನಿಂತಿತು. ಇಲ್ಲಿ ನೋಡಿ ಮಕ್ಕಳೇ, ಈ ಕಥೆಯಿಂದ ನಿಮಗೆ ತಿಳಿದು ಬರುವ ನೀತಿ ಏನಂದ್ರೆ, ಯಾವಾಗಲೂ ದುಷ್ಟರಿಂದ ದೂರ ಇರಬೇಕು, ಒಳ್ಳೆಯವರ ಸಂಘ ಮಾಡಬೇಕು. ಅದಕ್ಕೆ ಹಿರಿಯರು ಹೇಳ್ತಾರೆ, ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ. ಅದಕ್ಕಾಗಿ ಇಲ್ಲಿ ನೋಡ್ರಿ, ಯಾವಾಗ್ಲೂ ಕೆಟ್ಟ ಜನ ಏನಿರ್ತಾರಲ್ಲ ಅವ್ರ ಜೊತೆ ಇರೋದು ಹೆಂಗಂತಂದ್ರೆ, ಕಲ್ಲಿಂದ ಕೊಳಸೆ ನೋಡಿರಲ್ಲ ಅದ್ರ ತರ. ಅದನ್ನ ಹಂಗೆ ಹಿಡಿದ್ರಿ ಅಂದ್ರ ಕೈ ಕಪ್ಪಾಗ್ತೈತಿ, ಮಸಿ ಆಗ್ತೈತಿಲ್ಲ. ಮತ್ತೊಂದ್ ವೇಳೆ ಬಿಸಿ ಮಾಡಿ ಹಿಡಿದ್ರು ಕೈ ಸುಡ್ತೈತಿ. ಎರಡೂ ತರದಿಂದ ಏನಪ್ಪಾ ಅಂದ್ರೆ ಅದು ನಮ್ಗೆ ಹೆಂಗ್ ಹಾನಿ ಮಾಡ್ತದಲ್ಲ, ಹಂಗ ಕೆಟ್ಟ ಜನ ದುಷ್ಟರು ನಮಗೆ ಹಾನಿ ಮಾಡ್ತಾರೆ. ಅದಕ್ಕಾಗಿ ಅವರಿಂದ ಯಾವಾಗ್ಲೂ ದೂರ ಇರಬೇಕು. ಅದನ್ನೇ ಏನ್ ಮಾಡ್ತು ಈ ನರಿ ಮಾಡಿದ ಮೋಸಗಾರಿಕೆಗೆ ಇದು ಏನಪ್ಪಾ, ಈ ಕರಡಿ ಅದರಿಂದ ದೂರ
ಹೋಗಿಬಿಟ್ಟಿತು. Relation with a good person is like a sugar cane. Break it, crush it, squeeze it, or even beat or grind it. Still you will get sweetness only. ಅದಕ್ಕಾಗಿ ಯಾವಾಗಲೂ ಗುಣವಂತರ ಗೆಳೆತನವನ್ನೇ ಮಾಡಬೇಕು.